ದಂಡಿನಿ ಪದಲಾಲಿತ್ಯ ತ್ರಯೋ ಸಂತಿ ಮಾಗೋ ಗುಣ ಅಂತ ಹೇಳ್ತಾರೆ. ಉಪಮೇಯಗಳನ್ನು ಕೊಡುವಂತಹರಲ್ಲಿ ಇಡೀ ಪ್ರಪಂಚದಲ್ಲಿ ಅವರಿಗೆ ಸಾಟಿಯಾಗುವಂಥವ್ರು ಯಾರೂ ಇಲ್ಲ. ಅವ ಶೆಡ್ಯೂಲ್ ಟ್ರೈಬ್ನ ಕಾಡು ಕುರುಬ. ಹಾಗಾಗಿ ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ಇವತ್ತು ಈ ವರ್ಗ ಒಂದಾಗಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಇರಬೇಕು ಅನ್ನೋ ಹಾಗಿದ್ರೆ ಮೊದಲು ನಮ್ಮತನವನ್ನ, ಸ್ವಾಭಿಮಾನವನ್ನ ಬೆಳೆಸ್ಕೊಂಡಾಗ ಮಾತ್ರ ಮುಖ್ಯವಾಹಿನಿಯಲ್ಲಿ. ಅಂಬೇಡ್ಕರ್ ಅವರು ಸಂವಿಧಾನ ಬರೀಬೇಕಾದ್ರೆ ಸಂವಿಧಾನ ಇರೋವರೆಗೂ ಮೀಸಲಾತಿ ಕೊಡಬೇಕು ಅಂತ ಬರೆದಿಲ್ಲ. ಇದನ್ನು ನಾವು ನೀವು ಅರ್ಥ ಮಾಡ್ಕೋಬೇಕು. ಸಂವಿಧಾನದ ಆರ್ಟಿಕಲ್ 330ಯಿಂದ 340ವರೆಗೂ SC ಇರ್ಬೋದು, ST ಇರ್ಬೋದು, OBC ಇರ್ಬೋದು, ಏನು ಯಾವ ಒತ್ತನ್ನು ಕೊಡಬೇಕು, it has to be read with Article 16. ಸಂವಿಧಾನದ ಆರ್ಟಿಕಲ್ 340 ಪ್ರಕಾರ ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅವರು ಹಿಂದುಳಿದವರು. ಆರ್ಟಿಕಲ್ 341 ಪ್ರಕಾರ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದು ಯಾರು ಅನ್ಟಚಬಲ್ ಇದ್ದಾರೆ ಅವರು SC. Article 342 ಪ್ರಕಾರ ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಆದರೆ ಅನ್ಟಚಬಲ್ ಅಲ್ಲ, ಆದರೆ ಟ್ರೈಬಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇದ್ದಾವೆ, ಅವರು ST. ಇವರುಗಳನ್ನು ಇಂದಿರಾ ಸಾಹ್ನಿಸ್ ಕೇಸ್ ಪ್ರಕಾರ ತೆಗೆದುಕೊಂಡ್ರೆ 7.5% ಮೇಜರ್ ಕಮ್ಯುನಿಟೀಸ್ ಅಂತೇಳಿ 9 ಬೆಂಚಿನ ಜಡ್ಜಸ್ ಹೇಳಿರುವಂಥದ್ದು. ಉಳಿದಂಥವರೆಲ್ಲರೂ ಸಹ SC, ST, OBC ಮತ್ತು ಮೈನಾರಿಟೀಸ್ ಅಂತ ಹೇಳ್ತಾರೆ. ಆದರೆ ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು SCಗಳು ಲೆಫ್ಟ್ನವರು ರೈಟ್ನವ್ರನ್ನ ಪ್ರೀತಿಸ್ತಾರ ಅಥವಾ ಲೆಫ್ಟು ರೈಟು ಬೋವಿ ಲಂಬಾಣಿ ಇನ್ನಿತರ 197 98 ಜಾತಿಗಳನ್ನು ಪ್ರೀತಿಸುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡಿದ್ದೀವ? ಅಥವಾ SCಗಳಲ್ಲಿರುವಂಥ 51 ಜಾತಿಗಳನ್ನು SCಗಳು ಪ್ರೀತಿಸ್ತಾರೋ ಅಥವಾ STಗಳು SCಗಳನ್ನು ಪ್ರೀತಿಸ್ತಾರೋ ಅಥವಾ SC STಗಳನ್ನು OBCಗಳು ಪ್ರೀತಿಸ್ತಾರೋ? ದೇವರಾಜ ಅರಸರವರ ವಿಚಾರಧಾರೆಯಲ್ಲಿ ನಾವೇನಾದರೂ ನಂಬಿಕೆ ಇದ್ದೀವಿ ಅಂತ ಹೇಳಿದ್ರೆ ಈ ಒಳಪಂಗಡಗಳೇನಿದ್ದಾವೆ SC, ST, OBC ಅನ್ನುವಂಥದ್ದು ಕೇವಲ ಸರ್ಕಾರದ ಲೆಕ್ಕದಲ್ಲಿ ಇರಬೇಕೇ ಹೊರತು ನಾವೆಲ್ಲರೂ ಸಹ ಒಂದೇ ಒಂದೇ ತಾಯಿಯ ಮಕ್ಕಳು ಅನ್ನುವಂಥ ಮನಸ್ಥಿತಿ ಎಲ್ಲಿವರೆಗೂ ನಿರ್ಮಾಣ ಆಗೋದಿಲ್ವೋ ಅಲ್ಲಿಯವರೆಗೂ ಈ ವರ್ಗದಲ್ಲಿ ಅಭಿವೃದ್ಧಿ ಕಾಣಲಿಕ್ಕೆ, ಮೈನ್ ಸ್ಟ್ರೀಮ್ಗೆ ಹೋಗಲಿಕ್ಕೆ ಸಾಧ್ಯತೆ ಇಲ್ಲ. ಬಹುಶಃ ಇವತ್ತು ಈ ವರ್ಗದ ಹಿತವನ್ನು ಕಡೆಗಣಿಸುವಂಥವ್ರು ಯಾರು? ಈಗ ಉದಾಹರಣೆಗೆ ವಾಲ್ಮೀಕಿ ನಿಗಮದ ಹಣ ವ್ಯಯ ಆಗಲಿಕ್ಕೆ ಅಥವಾ ದುರ್ಬಳಕೆ ಆಗಲಿಕ್ಕೆ ಯಾರು ಕಾರಣ? ಅಥವಾ ಇವತ್ತು ದೇವರಾಜ ಅರಸರವರ ಲ್ಯಾಂಡ್ ರಿಫಾರ್ಮ್ಸ್ ಅನ್ನ 50,000 ಯಾರಿಗೆ ಇನ್ಕಮ್ ಇತ್ತು 1/3/1974, Section 79A, 79B of Land Reforms Act ಪ್ರಕಾರ ಕಲ್ಟಿವೇಟರ್ ಆಗಿರಬೇಕು. ಯಾವನಿಗೆ 50,000ದ ಮೇಲೆ ಇನ್ಕಮ್ ಇದೆಯೋ ಅವನು ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ತೆಗೆದುಕೋಬಾರದು ಅಂತ ಹೇಳಿ ಇತ್ತು. ವೀರೇಂದ್ರ ಪಾಟೀಲ್ರ ಕಾಲದಲ್ಲಿ ಅದು 2 ಲಕ್ಷ ಆಯಿತು. ನಂತರ ಈಗ 25 ಲಕ್ಷ ಯಾರಿಗೆ ಇನ್ಕಮ್ ಇದೆ? ಇದರಲ್ಲಿರುವಂಥ ಇಷ್ಟು ನೌಕರರಿದ್ದಾರೆ, ಯಾರಿಗಾದ್ರೂ ನಿಮ್ಮ ಸಂಬಳದಲ್ಲಿ 25 ಲಕ್ಷ ಬರುತ್ತೇನಪ್ಪ? ನಿಮ್ಮ ಚೀಫ್ ಸೆಕ್ರೆಟರಿಗಾಗಲಿ ನಿಮ್ಮ DGPಗಾಗಲಿ ವರ್ಷಕ್ಕೆ 25 ಲಕ್ಷ ಬರೋದಿಲ್ಲ. ಅದರ ಅರ್ಥ ಏನಪ್ಪ ಅಂದರೆ DGPನೂ ಲ್ಯಾಂಡ್ ತಗೋಬೋದು, ನಿಮ್ಮ ಚೀಫ್ ಸೆಕ್ರೆಟರಿನೂ ಲ್ಯಾಂಡ್ ತಗೋಬೋದು. ಹಾಗಾದರೆ ದೇವರಾಜ ಅರಸು ಉದ್ದೇಶ ಏನಾಗಿತ್ತು? ಹಣವಂತರು ತೆಗೆದುಕೋಬಾರದು, ಏನಿದ್ರು ಸಹ ಕಲ್ಟಿವೇಟರ್ಸ್ ಕೈಯಲ್ಲಿ ಅದಿರಬೇಕು ಅನ್ನುವಂಥದ್ದು. ನಾನು ಇಷ್ಟೇ ಹೇಳ್ತೇನೆ, ಅಷ್ಟೇ ಅಲ್ಲ, ಇವತ್ತು ಬೆಂಗಳೂರನ್ನ ವಿಧಾನಸೌಧ ಕೇಂದ್ರವಾಗಿ ಇಟ್ಟುಕೊಂಡು 100 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಜವಾದಂಥ ಕಲ್ಟಿವೇಟರ್ಗಳ ಕೈಯಲ್ಲಿ ಎಷ್ಟು ಜಮೀನಿದೆ, ಹಣವಂತರ ಕೈಯಲ್ಲಿ ಎಷ್ಟು ಜಮೀನಿದೆ ಅನ್ನೋದನ್ನ ಏನಾದರೂ ಆಡಿಟ್ ಮಾಡಿದ್ರೆ more than 75% of the lands are in the hands of moneyed people and officials. Devaraj Urs ಕೊಡುವಂಥ ಗೌರವನ ಇದು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ದೇವರಾಜ ಅರಸರವರ ವಿಚಾರದಲ್ಲಿ ಬದ್ಧತೆ ಇರುವಂಥವ್ರು ಕೂಡಲೇ ದೇವರಾಜ ಅರಸರವರ ಮನಸ್ಥಿತಿ, ಅವರ ಬದ್ಧತೆ, ಅವತ್ತಿನ ಇಂದಿರಾ ಗಾಂಧಿಯವರ ಮನಸ್ಥಿತಿ ಮತ್ತು ಅವರ ಬದ್ಧತೆಯ ಹಿನ್ನೆಲೆಯಲ್ಲಿ.